ಪ್ರಧಾನಿ ಮೋದಿ ಎರಡು ಭಾರತ ಸೃಷ್ಟಿಸುತ್ತಿದ್ದಾರೆ. ಪೋರ್ಷೆ ಅಪಘಾತದ ಬಗ್ಗೆ ವಾಗ್ದಾಳಿ ನಡೆಸಿದ Rahul Gandhi. ಪೋರ್ಷೆ ಅಪಘಾತದಲ್ಲಿ ಇಬ್ಬರ ದುರ್ಮರಣ. ಪುಣೆ ಪೋರ್ಷೆ ಅಪಘಾತದಲ್ಲಿ ಇಬ್ಬರು ದುರ್ಮರಣವನ್ನ ಅಪ್ಪಿದ್ದಾರೆ. ಹೀಗಿರಬೇಕಾದ್ರೆ ಆರೋಪಿಗಳಿಗೆ ತಕ್ಷಣವೇ ಜಾಮೀನನ್ನ ನೀಡಿರುವ ಕುರಿತು ಕಾಂಗ್ರೆಸ್ನ ನಾಯಕ Rahul Gandhi ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಮೋದಿಯವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇವರ ಜಾಗದಲ್ಲಿ ಜನಸಾಮಾನ್ಯರಿದ್ದಿದ್ರು ಕೂಡ ಹಿಂಗೆ ನಡೆದುಕೊಳ್ತಾ ಇದ್ರ, ಇಷ್ಟೇ ವೇಗವಾಗಿ ಜಾಮೀನನ್ನ ಕೊಡ್ತಾ ಇದ್ರ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇಬ್ಬರು ಸಾವನ್ನಪ್ಪಿದ್ದಾರೆ ಈ ಪೋರ್ಷೆ ಅಪಘಾತದಲ್ಲಿ. ಈ ರಸ್ತೆ ಅಪಘಾತ ಪ್ರಕರಣದ ಆರೋಪಿಗಳಿಗೆ ಕೂಡಲೇ ಜಾಮೀನು ನೀಡಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಆದ್ರೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಮತ್ತು ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ತಪ್ಪಿತಸ್ಥರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುವಂತೆ ಉನ್ನತ ಪೊಲೀಸರಿಗೆ ಸೂಚಿಸಿದ್ದಾರೆ. ಮಹಾರಾಷ್ಟ್ರದ ಪುಣೆ ಪೋರ್ಷೆ ಅಪಘಾತದ ಪ್ರಕರಣದ ಬಗ್ಗೆ ಜುವೆನೈಲ್ ಜಸ್ಟಿಸ್ ಬೋರ್ಡ್ ಇತ್ತೀಚೆಗೆ ನೀಡಿರುವಂತಹ ಆದೇಶದ ಬಗ್ಗೆ ಕಾಂಗ್ರೆಸ್ ನಾಯಕ Rahul Gandhi ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಗುರಿಯಾಗಿಸಿಕೊಂಡು ಟೀಕಾ ಪ್ರಹಾರವನ್ನ ನಡೆಸಿದ್ದಾರೆ. ನರೇಂದ್ರ ಮೋದಿ ಎರಡು ಭಾರತವನ್ನ ಸೃಷ್ಟಿಸ್ತಾ ಇದ್ದಾರೆ, ಅಲ್ಲಿ ನ್ಯಾಯವು ಸಂಪತ್ತಿನ ಮೇಲೆ ಅವಲಂಬಿತವಾಗಿದೆ ಎಂಬ ಶೀರ್ಷಿಕೆಯೊಂದಿಗೆ Rahul Gandhi ಎಕ್ಸ್ ನಲ್ಲಿ ವಿಡಿಯೋ ಹೇಳಿಕೆಯನ್ನ ಪ್ರಕಟಿಸಿದ್ದಾರೆ. ಬಸ್, ಟ್ರಕ್ ಅಥವಾ ಓಲಾ ಊಬರ್ ಚಾಲಕರು ತಪ್ಪಾಗಿ ಯಾರನ್ನಾದ್ರೂ ರಸ್ತೆ ಅಪಘಾತದಲ್ಲಿ ತೊಂದರೆ ಮಾಡಿದ್ರೆ, ಅವರನ್ನ ಕೊಂದ್ರೆ ಅವರನ್ನ ಹತ್ತು ವರ್ಷಗಳ ಕಾಲ ಜೈಲಿಗೆ ಕಳುಹಿಸಲಾಗುತ್ತದೆ, ವಾಹನದ ಕೀಯನ್ನ ಕಸಿದುಕೊಳ್ಳಲಾಗುತ್ತೆ. ಆದ್ರೆ ಹದಿನಾರು ವರ್ಷ ವಯಸ್ಸಿನವನು ಪೋರ್ಷೆ ಕಾರನ್ನ ಅಮಲೇರಿದ ಸ್ಥಿತಿಯಲ್ಲಿ ಓಡಿಸಿ ಇಬ್ಬರು ವ್ಯಕ್ತಿಗಳನ್ನ ಕೊಂದಿದ್ದಾನೆ. ಆದರೂ ಅವನಿಗೆ ಸೂಕ್ತ ಶಿಕ್ಷೆಯಾಗಿಲ್ಲ ಅಂತ Rahul Gandhi ಕಿಡಿಕಾರಿದ್ದಾರೆ.